ನೀವು ಸ್ಟ್ರೆಸ್ ಫ್ರೀ ಆಗಿ ಆತಂಕನೇ ಇಲ್ಲದೆ ರಿಲ್ಯಾಕ್ಸ್ಡ್ ಆಗಿ ಜೀವನ ಮಾಡಬೇಕು ಅಂತ ಹೇಳಿದ್ರೆ ನೀವು ಬೆಲ್ಲಿ ಬ್ರೀದಿಂಗ್ ಕಲ್ತ್ಕೊಳ್ಬೇಕು. ಸೊ ಬೆಲ್ಲಿ ಬ್ರೀದಿಂಗ್ ಅಂತ ಹೇಳಿದ್ರೆ ನಾವು ಹೊಟ್ಟೆ ಮೂಲಕ ನಾವು ಉಸಿರಾಡೋದ ಉಸಿರಾಟ ಆಗ್ತಾ ಇರೋದನ್ನು ಗಮನಿಸೋದು. ಫಾರ್ ಎಕ್ಸಾಂಪಲ್, ನಿಮಗೆ ತುಂಬ ಕೋಪ ಬರುತ್ತೆ ಅಂತ ತಿಳ್ಕೊಳ್ಳಿ. ಆಗ ನೀವು ಅಬ್ಸರ್ವ್ ಮಾಡಿದ್ರೆ ನೀವು ಎದೆಯಿಂದ ಉಸಿರಾಡ್ತಾ ಇರ್ತೀರಿ, ಅಂದರೆ ಚೆಸ್ಟ್ ಬ್ರೀದಿಂಗ್ ಮಾಡ್ತಾ ಇರ್ತೀರಿ. ಸೊ ಇನ್ನೂ ಆತಂಕ ಜಾಸ್ತಿ ಆಯಿತು ಅಂದರೆ ಈವನ್ ಅಲ್ಲೂ ಅಷ್ಟೇ ತುಂಬ ಶಾಲೋ ಬ್ರೀದಿಂಗ್ ಆಗ್ತಾ ಇರುತ್ತೆ. ಅದೇ ನೀವು ಮಲ್ಕೊಂಡಿರುವಾಗ ಗಮನಿಸಿ, ನಿಮಗೆ ಗೊತ್ತಿಲ್ಲದೆ ಇರೋ ಥರ ನೀವು ಹೊಟ್ಟೆನಲ್ಲೇ ಉಸಿರಾಡ್ತಾ ಇರ್ತೀರಿ. ಅಂದರೆ ನೀವು ಉಸಿರು ತಗೊಳ್ಳುವಾಗ ಹೊಟ್ಟೆ ಮೇಲೆ ಬರ್ತಾ ಇರುತ್ತೆ, ಉಸಿರು ಬಿಡುವಾಗ ಹೊಟ್ಟೆ ಒಳಗಡೆ ಹೋಗ್ತಾ ಇರುತ್ತೆ. ಸೊ ನೀವು ದಿನಪೂರ್ತಿ ಏನಂದರೆ ನಿಮ್ಮ ಉಸಿರಾಟ ಹೇಗಾಗ್ತಾ ಇದೆ ಅನ್ನೋದನ್ನು ನೀವು ಗಮನಿಸ್ತಾ ಇರಬೇಕು. ಗಮನಿಸ್ತಾ ನಿಮ್ಮ ಹೊಟ್ಟೆಯ ಭಾಗದ ಹತ್ರ ನೀವು ಗಮನ ಇಡ್ತಾ ಇದ್ದರೆ ನಿಮ್ಮ ಉಸಿರಾಟನೂ ಅಲ್ಲಿಗೆ ಹೋಗುತ್ತೆ. ಸೊ ಹಾಗಾಗಿ ನಿಮ್ಮ ಉಸಿರಾಟ ಯಾವಾಗ ಹೊಟ್ಟೆಯ ಭಾಗದಲ್ಲಿ ನೀವು ಅಬ್ಸರ್ವ್ ಮಾಡೋಕ್ಕೆ ಶುರು ಮಾಡ್ತೀರಿ ಅಂದರೆ, once you start observing your breath at the belly region, ಆವಾಗ ಆಟೋಮ್ಯಾಟಿಕ್ಕಾಗಿ ನೀವು ರಿಲ್ಯಾಕ್ಸ್ಡ್ ಆಗಿ ಸ್ಟ್ರೆಸ್ ಫ್ರೀ ಆಗಿ ಇರ್ಬೋದು. ಸೊ ಹಾಗಾಗಿ ನಿಮ್ಮ ಉಸಿರಾಟನ ಯಾವಾಗಲೂ ಅಷ್ಟೇ ನಿಮ್ಮ ಹೊಟ್ಟೆಯ ಭಾಗದ ಹತ್ರ ಗಮನಿಸ್ತಾ ಇರಿ. ಒಂದು ಸಣ್ಣ ಗಮನ ಅಂದರೆ ನೀವು ಏನೇ ಕೆಲಸ ಮಾಡ್ತಾಯಿರಿ, ಒಂದು ಸಣ್ಣ ಗಮನ ನಿಮ್ಮ ಹೊಟ್ಟೆ ಭಾಗದ ಹತ್ರ ಇದ್ದರೆ ಆಗ ನಿಮಗೆ ಗೊತ್ತಿಲ್ಲದೆ ಇರುವ ಹಾಗೆ ನೀವು ಆರಾಮವಾಗಿ ಯಾವುದೇ ರೀತಿ ಆತಂಕ ಇಲ್ಲದೆ ಇರ್ತೀರ. ಸೊ ಎಷ್ಟು ಈಸಿ ಅಲ್ವಾ ಈ ಟೆಕ್ನಿಕ್ಕು. ಸೊ ಈ ಟೆಕ್ನಿಕ್ನ ನೀವು ದಿನಾಗಲೂ ಫಾಲೋ ಮಾಡ್ತಾಯಿದ್ರೆ ನಿಮಗೆ ವಿರಾಮತೆ ಜಾಸ್ತಿ ಆಗುತ್ತೆ. ಅಷ್ಟೇ ಅಲ್ಲದೆ ನಿಮಗೆ ಭಯ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಬೆಲ್ಲಿ ಬ್ರೀದಿಂಗು ತುಂಬಾ ಇಂಪಾರ್ಟೆಂಟು.